ನನ್ನ ಕುಟುಂಬದ ಒಂದು ಸಿನಿಮಾ ಇದು.
ಹತ್ತುವರೆಗೆ ಅಂದ್ರೆ ಹತ್ತುವರೆಗೆ ಬಂದ್ಬಿಟ್ಟಿರ್ತೀವಿ. ಈ ನನ್ ಮಗನೇ ಲೇಟಾಗಿ ಬಂದ.
ಈ ಸಿನಿಮಾ ನೋಡಿ ಆಚೆ ಬಂದ್ಮೇಲೆ Rana ಸಕ್ಕದಾಗಿ ಆಕ್ಟ್ ಮಾಡಿದ್ದಾರೆ ಗುರು ಅಂತ ಹೇಳ್ತಾರೆ.
ಮುಗ್ಧ ಮನ್ಸು, ಅರ್ಧ ಕಂಡ ಕನ್ಸು, ಎರಡು ಹೃದಯಗಳ ಹುಚ್ಚು ಪ್ರೀತಿ.
ಅಷ್ಟೇ ವಿಶ್ವಾಸ. ತರುಣ್ ಅಂದ್ರೆ ಇನ್ನೊಂದು ಹೆಸರು ವಿಶ್ವಾಸ.
ಎಮೋಷನಲ್ ಹಾಡು. ಕನ್ನಡ ಚಿತ್ರರಂಗದಲ್ಲಿ ಎಮೋಷನ್ಸ್ ಅಂದ್ರೆ ನೆನಪಾಗೋದೇ ನೀವು. So thank you so much for that. ಇನ್ನೊಂದು, ನಮ್ಮ Priyanka ಅವರ ಮೊದಲ ಸಿನಿಮಾ. ನೀವು ಮೊದಲ ಸಿನಿಮಾ ಮಾಡಿದಂತಹ ಸಂದರ್ಭದಲ್ಲಿ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು, ಅಥವಾ ನೀವೇನಾದ್ರೂ ಟಿಪ್ಸ್ ಕೊಡೋದಿದ್ರು ಕೂಡ you can give.
ಎಲ್ರಿಗೂ ಹಾ ಎಲ್ರಿಗೂ ನಮಸ್ಕಾರ. ಆ ಸ್ಕ್ರೀನ್ ಮೇಲೆ Rana ಅವ್ರನ್ನ ಮತ್ತೆ ಪ್ರಿಯಾ ಅವ್ರನ್ನ ನೋಡಿದಾಗ ತುಂಬಾ ಖುಷಿ ಆಯ್ತು. Rana ಅವ್ರ ಬಗ್ಗೆ ನಾನು ಫಸ್ಟ್ ಹೇಳ್ತೀನಿ. ನಾನು ಫಸ್ಟ್ ಸಿನಿಮಾ ಬಗ್ಗೆ ನೀವು ಜ್ಞಾಪಿಸೋದಕ್ಕೆ, Rana ಅವರೇ, ಕೆಲವೊಂದು ಸಿನಿಮಾಗಳಲ್ಲಿ ನಮ್ಗೆ ಅವಕಾಶ ಸಿಕ್ಕಾಗ ಆ ಸಿನಿಮಾ ನೋಡ್ಕೊಂಡು ಆಚೆ ಬರುವಂತ ಪ್ರೇಕ್ಷಕರು ಹಲವಾರು ರೀತಿ ನಮ್ಮನ್ನ ಜ್ಞಾಪಿಸ್ಕೊಳ್ತಾರೆ. ಸಿನಿಮಾ ನೋಡುವಾಗ ಸಿನಿಮಾ ಸಖತ್ತಾಗಿತ್ ಗುರು, ಹೀರೋ ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿ ಬರ್ದಿದ್ದಾರೆ ಅಂತ ಮಾತಾಡ್ತಾರೆ, ಸಿನಿಮಾ ಸೂಪರ್ ಆಗಿದೆ ಅಂತ ಮಾತಾಡ್ತಾರೆ. ಆದ್ರೆ ಬಹುಶಃ ಈ ಸಿನಿಮಾ ನೋಡಿ ಆಚೆ ಬಂದ್ಮೇಲೆ Rana ಸಕ್ಕದಾಗಿ ಆಕ್ಟ್ ಮಾಡಿದ್ದಾರೆ ಗುರು ಅಂತ ಹೇಳ್ತಾರೆ ಅಂತ ಅನ್ಸುತ್ತೆ. ಆ, ನೀವು ಈ ಹಿಂದೆನೂ ಕೂಡ ಆ ರೀತಿ ಹೆಸರು ಮಾಡಿದ್ದೀರಿ. ಆ, ನಿಮ್ಮ ಸಿನಿಮಾಗಳಲ್ಲಿ ಸಿನಿಮಾ ಚೆನ್ನಾಗಿದೆ ಅನ್ನೋ ಹೆಸರಿಗಿಂತ ಹೀರೋ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ ಅನ್ನುವಂತ ಹೆಸರು ನಿಮಗಿದೆ. ಬಹುಶಃ ಒಬ್ಬ ಕಲಾವಿದನ ಕನಸು ಹಾಗೂ ಗುರಿ ಅದೊಂದೇ. ಆ ಒಬ್ಬ ಹೀರೋ ಆಗಿ ನಾವು ಹೆಸರು ಮಾಡೋದಕ್ಕಿಂತ ಒಬ್ಬ ಕಲಾವಿದ ಅನ್ನುವಂತ ಒಂದು ಹೆಸರು ಮಾಡೋದಿದೆಯಲ್ಲ, ಅದು ತುಂಬಾ ಕಷ್ಟದ ಕೆಲಸ. ಅದು ಪ್ರತಿಯೊಬ್ಬ ಕಲಾವಿದರ ಕನಸು ಅದು. ಬಹುಶಃ ಅದನ್ನ ನನಸು ಮಾಡುವಂತ ಪಾತ್ರ ಈ ಏಳು ಮಲೆಯಲ್ಲಿ ನಿಮ್ಗೆ ಸಿಕ್ಕಿದೆ ಅಂತ ನನ್ಗೆ ಅನ್ಸುತ್ತೆ. ಆಲ್ the best, ನಿಮ್ಗೆ ಒಳ್ಳೇದಾಗ್ಲಿ. ಆ ಇನ್ನ ಪುಟ, ನೀನು ಆ ನೀನೊಂದ್ ಶೋ ಗೆದ್ದಿದ್ಯಲ್ಲ ಪುಟ, ಮಹಾನಟಿ ಅಂತ ಶೋ ಗೆದ್ದಿದ್ಯಲ್ವಾ? ಈ ಸಿನಿಮಾ ರಿಲೀಸ್ ಆದ್ಮೇಲೆ ಬಹುಶಃ ನೀನು ಕನ್ನಡಿಗರ ಮನ್ಸನ್ನು ಗೆಲ್ತೀಯ ಅಂತ ನನ್ಗೆ ಅನ್ಸುತ್ತೆ. ಅಷ್ಟು ಚೆನ್ನಾಗಿ ಆಕ್ಟ್ ಮಾಡಿದ್ಯಾ. ಎಲ್ಲರಿಗೂ ಫೋಟೋಜೆನಿಕ್ ಫೇಸ್ ಇರಲ್ಲ, ತುಂಬಾ ಚೆನ್ನಾಗ್ ಚೆನ್ನಾಗ್ ಕಾಣೋರು ಇರ್ತಾರೆ. ಆದ್ರೆ ಲಕ್ಷಣವಾಗಿ ಸ್ಕ್ರೀನ್ ಮೇಲೂ ಕೂಡ ಕಾಣೋದು ತುಂಬಾನೇ ಅಪರೂಪ. ಭಗವಂತ ನಮ್ಗೆ ಸುಂದರವಾಗಿರುವಂತಹ ಎಲ್ಲಾ ಫ್ಯೂಚರ್ಸ್ ಕೊಟ್ಟಿದ್ರು, ಸ್ಕ್ರೀನ್ ಪ್ರೆಸೆನ್ಸ್ ನಮ್ಗೆ ಇರಲ್ಲ. ಅದು ಹಣೆಯಲ್ಲಿ ಬರ್ದಿರ್ಬೇಕು, ಇವಳು ಕಲಾವಿದೆ ಆದ್ರೆ ಹಿಂಗ್ ಕಾಣ್ಬೇಕು ಸ್ಕ್ರೀನ್ ಅಲ್ಲಿ ಅಂತ. ಬಹುಶಃ ಆ ಎಲ್ಲಾ ಲಕ್ಷಣಗಳಿಗೂ ನಿನ್ಗಿದೆ. ಫಸ್ಟ್ ಫ್ರೇಮ್ ಅಲ್ಲಿ ನೀನ್ ತುಂಬಾ ಚೆನ್ನಾಗಿದ್ಯಾ ಅಂತ ನಮಗ್ ಅನ್ಸ್ಬಿಡುತ್ತೆ. ಸೊ ಇದು ಪಕ್ಕಾ ಸಿನಿಮಾ ಫೇಸ್ ನೀನು ಅಂತಾರೆ ಗೊತ್ತಾ, ಸಿನಿಮಾಗೆ ಕರೆಕ್ಟ್ ಆಗಿದ್ದಾಳೆ ಇವಳು ಅಂತ ಅನ್ಸತ್ ಗೊತ್ತಾ, ಆ ತರ ಕಾಣ್ತಾ ಇದೀಯಾ. ಮೊದಲನೇ ಸಿನಿಮಾ ಆದ್ರೂ ಕೂಡ ತುಂಬಾ ಸೆಟಲ್ಡ್ ಆಗಿ ಆಕ್ಟ್ ಮಾಡಿದ್ಯಾ, ಪ್ರತಿ ಒಂದು ಫ್ರೇಮ್ ಅಲ್ಲೂ ತುಂಬಾ ಚೆನ್ನಾಗಿ ಕಾಣ್ತಾ ಇದೀಯಾ. ಹಾಗೆ ಕಾಣೋದಕ್ಕೆ ನಿನ್ನೊಬ್ಬಳ ಆ ಎಫರ್ಟ್ ಮಾತ್ರ ಅಲ್ಲ, ನಿನ್ನನ್ನ ಚೆನ್ನಾಗಿ ತೆಗೆದಂತ ಪುನೀತ್ ಅವ್ರಿಗೂ ಕೂಡ ಅದು ಕ್ರೆಡಿಟ್ ನ ಸೇರ್ಬೇಕು. ತುಂಬಾ ಚೆನ್ನಾಗಿ ತೆಗ್ದಿದ್ದಾರೆ ಪುಟ್ಟ. ಆಲ್ the best, ನಿನಗೂ ಕೂಡ ಒಳ್ಳೇದಾಗ್ಲಿ. ಈ ಕಡೆಗೆ ನನ್ನ ಮೊದಲನೇ ಸಿನಿಮಾ ಅವಕಾಶದ ಬಗ್ಗೆ ಕೇಳಿದ್ರಿ ಅಲ್ವಾ? ಆ ನನಗೆ ಇದ್ರದ್ದು ತುಂಬಾ ದೊಡ್ಡ ಆ, ಸಂಬಂಧ ಇದೆ ಅಂತ ಹೇಳಬಲ್ಲೆ. ಇದು ನನ್ನ ಕುಟುಂಬದ್ದೇ ಒಂದು ಸಿನಿಮಾ. ಇದು ತರುಣ್ ಅವರು ಮತ್ತೆ ನಮ್ ದಯಾನಣ್ಣ ಅಣ್ಣ ಮತ್ತೆ ಆ, ನಮ್ ರಾಜಣ್ಣವ್ರದ್ದು ಸಿನಿಮಾ ಅಂತ ನನ್ಗನ್ಸಲ್ಲ, ನನ್ನ ಕುಟುಂಬದ ಒಂದು ಸಿನಿಮಾ ಇದು. ಯಾಕಂದ್ರೆ ನಾವು ಇಂಡಸ್ಟ್ರಿಗೆ ಫಸ್ಟ್ ಈ ಬೆಂಗಳೂರಿಗೆ ಬರಕ್ ಕಾರಣನೇ ಸುಧೀರ್ ಅಂಕಲ್. ಸುಧೀರ್ ಅಂಕಲ್ ಎಷ್ಟು ನಮ್ಗೊಂದು ಹುಮ್ಮಸ್ ಕೊಡ್ತಿದ್ರು ಅಂದ್ರೆ, ಏ ಕರ್ಕೊಂಬಾರೋ ಕೃಷ್ಣ ನಮ್ಮ ಅಪ್ಪನ್ನ, ಬೆಂಗಳೂರಲ್ಲಿ ಯಾರಾದ್ರೂ ಒಂದ್ ಚಾನ್ಸ್ ಕೊಟ್ಟೆ ಕೊಡ್ತಾರೆ ನಿನ್ನ ಮಗಳಿಗೆ, ಕರ್ಕೊಂಬಾರೋ ನಾನ್ ಕೊಡ್ತೀನಿ ಚಾನ್ಸು ಅಂತ ಹೇಳೋರು. ನಮ್ಮ ಅಪ್ಪನ್ಗೆ ಒಂದ್ ಭಯ ಇತ್ತು, ಅಷ್ಟಷ್ಟು ದೊಡ್ಡ ದೊಡ್ಡ ಡೈರೆಕ್ಟರ್ ಹೊಸಬರಿಗೆ ಹೆಂಗೋ ಚಾನ್ಸ್ ಕೊಡ್ತಾರೆ ಅಂತ ನಮ್ಮ ಅಪ್ಪನ್ಗೊಂದ್ ಭಯ ಇತ್ತಲ್ಲ, ಆ ತರದ ಒಂದು ಭಯನ ಹೋಗ್ಲಾಡ್ಸೋದಕ್ಕೆ ತರುಣ್ ಅಂತ ಒಬ್ಬ ಡೈರೆಕ್ಟರ್ ಇರೋದು ಇವತ್ತು ಇಂಡಸ್ಟ್ರಿಲಿ ಅಂತ ನನ್ಗೆ ಅನ್ಸುತ್ತೆ. ನಮ್ಮ ಅವ್ರ ತಂದೆ ಕಂಡಂತ ಕನ್ಸೋದು, ಹೊಸಬರಿಗೆ ಅವಕಾಶ ಕೊಡ್ತಾರೆ ಅನ್ನುವಂತ ನಂಬಿಕೆ ಅವ್ರಿಗಿತ್ತಲ್ಲ, ಆ ನಂಬಿಕೆನ ನಿಜ ಮಾಡ್ತಾ ಇರೋದು ಆ, ತರುಣ್ ಅಂತ ನನ್ಗೆ ಅನ್ಸುತ್ತೆ. ಯಾಕಂದ್ರೆ ಅಷ್ಟು ಹೊಸ ಕಲಾವಿದೆ, ಹೊಸಬರಿಗೆ ತಾನು ಒಂದ್ ಸಿನಿಮಾ ಮಾಡಿ ಪ್ರೊಡ್ಯೂಸ್ ಮಾಡಿ ಅವಕಾಶ ಕೊಡೋದು ಚಿಕ್ಕ ವಿಚಾರನ ಅಲ್ವೇ ಅಲ್ಲ. ಎಲ್ರಿಗೂ ತಾವು ಬೆಳೆಯೋದೇ ಕಷ್ಟ, ಇನ್ನೊಬ್ಬರನ್ನ ಬೆಳೆಸೋದಿದೆಯಲ್ಲ ಅದು ದೊಡ್ಡ ಶಕ್ತಿ ಬೇಕು, ಆತ್ಮಶಕ್ತಿ ಬೇಕು. ಆ ಆ ತರದ್ದೆಲ್ಲ ಪ್ರಯತ್ನಗಳು ಈ ಸಿನಿಮಾದಲ್ಲಿ ಆಗಿದೆ. ಒಟ್ಟಾರೆ ಆಲ್ the best ಈ ಸಿನಿಮಾಗೆ, ಇಂಡಸ್ಟ್ರಿಗೆ. ಮುದ್ದಾದ ಕಲಾವಿದೆ, ಒಂದು ಒಳ್ಳೆ ಸಿನಿಮಾ, ಮಂಗ್ಲಿಯವರ ಅದ್ಭುತವಾದಂತಹ ಧ್ವನಿ, ಅವ್ರ ವಾಯ್ಸ್ ಕೇಳ್ತಿದ್ದಂಗೆ ಒಂಥರ ಡಿವೈನ್ ಫೀಲ್ ಆಗುತ್ತೆ, ಎಲ್ಲೋ ಒಂದ್ ಲೋಕಕ್ಕೆ ಕರ್ಕೊಂಡು ಹೋಗ್ತೀರಾ. You are blessed to have such voice, divine voice. ನಿಮ್ಮ ಎಲ್ಲಾ ಭಾಷೆಯಲ್ಲಿ ಆ ಆ ಹಾಡಿಗೆ ಯಾವುದೇ ಭಾಷೆ ಇಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನಿಮ್ಮ ಧ್ವನಿಗೆ ಆ ಯಾವುದೇ ಭಾಷೆಯ ಹಂಗಿಲ್ದೆ ನಿಮ್ಮನ್ನ ನಾವೆಲ್ಲರೂ ಇಷ್ಟಪಡ್ತೀವಿ. ನೀವು ಯಾವುದೇ ಹಾಡಾಡಿ, ಈ ಹಾಡಲ್ಲಂತೂ ತಮಿಳ್ ನನ್ಗೆ ಅಷ್ಟು ಲಿರಿಕ್ಸ್ ಅರ್ಥ ಆಗ್ಲಿಲ್ಲ, ಬಟ್ ಕನ್ನಡದ ಸಾಲುಗಳು ತುಂಬಾ ಚೆನ್ನಾಗಿ ಬರ್ದಿದ್ದೀರಾ ಸರ್, ತುಂಬಾ ಚೆನ್ನಾಗಿ ಬರ್ದಿದ್ದೀರಿ. Music director super. First song ತುಂಬಾ ಚೆನ್ನಾಗಿತ್ತು, ಎರಡನೇ ಸಾಂಗು ತುಂಬಾ ಎಮೋಷನಲ್ ಆಗಿ ಕಥೆಯಲ್ಲಿ ಏನೋ ತುಂಬಾ ಅಗಾಧವಾದ ವಿಚಾರ ಇದೆ, ಸಿನಿಮಾದಲ್ಲಿ ಏನೋ ಸಿಕ್ಕಾಪಟ್ಟೆ ದೊಡ್ಡ ಕಥೆ ಇದೆ ಅಂತ ತೋರ್ಸ್ಕೊಟ್ಟಿದೆ ಈ ಹಾಡು. ಎಲ್ಲರಿಗೂ ಎಮೋಷನಲಿ ತುಂಬಾ ಟಚ್ ಆಯ್ತು ಈ ಹಾಡು. ಈ ಸಿನಿಮಾ ನನಗೆ ವೈಯಕ್ತಿಕವಾಗಿ ತುಂಬಾ ಎಮೋಷನಲಿ ಟಚ್ ಆಯ್ತು. It's because of Tarun, so ನಮ್ಮ ರಾಜು ಅಣ್ಣ. ಎಲ್ಲರಿಗೋಸ್ಕರ ಚಿತ್ರತಂಡಕ್ಕೆ all the very best. Next ನಾನು ತುಂಬಾ ದೊಡ್ಡ ಹಿಟ್ ಆದ್ಮೇಲೆ ಸಕ್ಸಸ್ಫುಲ್ ಮೀಟ್ ಅಲ್ಲಿ ಹಿಂಗೆ ನಿಮ್ಮೆಲ್ಲರನ್ನು ಮತ್ತೆ ನೋಡ್ತೀನಿ ಅಂತ ಹೇಳ್ತೀನಿ. All the very best.
ತುಂಬಾ ತುಂಬಾ ಖುಷಿ ಅನ್ನಿಸ್ತು ಆ, ಹಾಡು.
ಅದೇ ಒಂದ್ ಸ್ವಲ್ಪ ಸಣ್ಣದಾಗಿ ದುಃಖ ಆಯ್ತು. ಆ, ಎಲ್ಲಿ ಆ, ಮ್, ಪ್ರೇಮಿಗಳು ಬಹಳ ಕಷ್ಟಪಡೋದು ತೋರಿಸ್ತೀಯೇನೋ ಅಂತ. ಅದು ಸತ್ಯ ಕಥೆ ಅಂದಾಗ ಅದ್- ಅದ್ ಹಾಗೆ ತೋರಿಸ್ಬೇಕಾಗುತ್ತೇನೋ. ಆ ಬಟ್ ತುಮ್ Rana ಅಂಡ್ ಆ ಹೆಣ್ಮಗಳು ತುಮ್ Priyanka ತುಂಬಾ ಚೆನ್ನಾಗಿ ಕಾಣಿಸ್ತೀರ. Very good. And Rana, of course you approved already. ಏಕಲವ್ಯನ ನಾನ್ ನೋಡಿ ಒಂದ್ ಹತ್ತು ಸತಿನಾದ್ರೂ ಹೇಳಿದ್ದೀನಲ್ಲ ನಿನಗೆ, ಸಖತ್ತಾಗಿ ಮಾಡಿದ್ಯಾ, ಸಖತ್ತಾಗಿ ಮಾಡಿದ್ಯಾ, ಚೆನ್ನಾಗ್ ಮಾಡಿದ್ಯಾ ಅಂತ. ತುಂಬಾ ಚೆನ್ನಾಗಿ ಮಾಡಿದ್ಯಾ. And director Puneeth and Iman sir, ತಮ್ಮನ್ ಭೇಟಿ ಮಾಡಿ ತುಂಬಾ ಖುಷಿ ಆಯ್ತು. ಮಂಗ್ಲಿ ತಮ್ಮನ್ನು ನೋಡಿ ಬಹಳ ಖುಷಿ ಆಯ್ತು, ಬಹಳ ಚೆನ್ನಾಗಿ ಹಾಡಿದಿರಿ. ಆ ಹಾಡು ತರುಣ ಏನೇ ಮಾಡಿದ್ರು ಕೊನೆಗೆ ಮದ್ವೆ ಮಾಡ್ಕೊಂಡ್ರು ಕೂಡ ಅದು ಬಹಳ ಫಸ್ಟ್ ಕ್ಲಾಸ್ ಆಗೇ ಇರುತ್ತೆ ಅಂತ ಈಗಾಗ್ಲೇ ಪ್ರೂವ್ ಆಗಿದೆ. ಆದ್ರಿಂದ ಒಳ್ಳೆ ಹೆಂಡತಿ, ಒಳ್ಳೆ ಮನೆತನದ, ಚೆನ್ನಾಗಿ ನೋಡ್ಕೊಳ್ತಿದ್ಯಾ ಅಂತ ಬಹಳ ಕೇಳಿದೀನಿ ಕಂದ ನಿನ್ ಬಗ್ಗೆ, ತುಂಬಾ ಖುಷಿ ಅನ್ಸುತ್ತೆ. ಆ ತರುಣ್, ಆ, ನನ್ಗೆ ನನಗೆ ಆ, ಸ್ವಲ್ಪ ನನ್ಗೆ ಸ್ವಲ್ಪ ಸಮಯ ಪ್ರಜ್ಞೆ ಸ್ವಲ್ಪ ಜಾಸ್ತಿನೇ. ಹತ್ತುವರೆಗೆ ಅಂದ್ರೆ ಹತ್ತುವರೆಗೆ ಬಂದ್ಬಿಟ್ಟಿರ್ತೀನಿ. ಈ ನನ್ ಮಗನೇ ಲೇಟಾಗಿ ಬಂದ. ಆಯ್ ಆಮೇಲೆ ಏನಂದ ನನಗೆ, ಆ ಕಾರಲ್ಲಿ ಕೂತ್ಕೊಳ್ಳಿ, ಇಳಿಬೇಡಿ, ನಾ ಬಂದೆ. ಆಯ್ ನನಗ್ ಗೊತ್ತಿರ್ಲಿಲ್ಲ ನೀವಿಬ್ರು ಬರೋದು. ನಿನ್ಗೂ ಗೊತ್ತಿರ್ಲಿಲ್ವಾ? ನಿನ್ಗ್ ಗೊತ್ತಿತ್ತಾ? ಗೊತ್ತಿದ್ರೆ ಅವಳು ಹೆಂಗೋ ಬರ್ತಾಳೆ ಬಿಡ ಅನ್ಬಿಟ್ಟು ನಾನ್ ಸುಮ್ನೆ ಆಗ್ಬಿಡ್ತಿದ್ದೆ. ನಾನ್ ಹಂಗ್ ತಪ್ಪಿಸ್ಕೊಳಕ್ ಹೇಳ್ತಿದ್ದೆ, ಶ್ರುತಿ ಬರ್ತಾಳೆ, ಸುಧಾರಣೆ ಬರ್ತಾರೆ, ಅವ್ರಿಬ್ರು ಬರ್ತಾರಲ್ವ, ನಾನ್ ಯಾಕೆ ಅನ್ಬಿಡುವೆ ನಾನು? ಯಾಕಂದ್ರೆ ನನಗೇನೋ ಬೇರೆ ಕೆಲಸದಲ್ಲಿ ಸಿಕ್ಕಾಕೊಂಡಿರೋದ್ರಿಂದ ತಪ್ಪಿಸ್ಕೊಳಕ್ ಈಸಿ ಆಗಿರೋದು. ಕಳ್ಳ ನೀನು, ಈ ನಮ್ಗೆ ಯಾರಿಗೂ ಹೇಳ್ಕೊಂಡಿಲ್ಲ ನೋಡು. ಬಟ್ ಸಾಂಗ್ ತುಂಬಾ ಚೆನ್ನಾಗಿದೆ ಕಣೋ, ಪಿಕ್ಚರ್ ಚೆನ್ನಾಗಾಗ್ಲಿ ಅಂತ ಬಯಸ್ತೀನಿ. ರಾಜು, ನೀನೇ ಪ್ರೊಡ್ಯೂಸ್ ಮಾಡಿರೋದು ಅಂತ ನನ್ಗೆ ಈಗ್ಲೇ ಗೊತ್ತಾಗಿದ್ದು. ಪ್ರೆಸೆಂಟ್ ಅಂದ್ರೆ ಪ್ರೊಡ್ಯೂಸೇ ಕಣೋ. ಏನೋ ಏನೋ ಮಾತಾ ಮಾತಾಡ್ತಾರೆ ಅಂತ ಅನ್ಕೊಳ್ತೀನಿ, ಆದ್ರೆ ಹೇಳಲ್ಲ ಬಿಡು, ಪ- ಪರವಾಗಿಲ್ಲ. ಏನ್ ಕೊಟ್ಟಿದ್ರು ಏನು. ನಾವ್ ನೋಡಿ, ಇವತ್ತು ರಾಖಿ ಹಬ್ಬ, ಅಣ್ಣ ನಮಗ್ ಕೊಡ್ಬೇಕು, ನನ್ ಬಳೆನೆ ಕಿತ್ಕೊಂಡು ನನಗೆ ಹಾಕದ. ಆ ಏ ಸುಮ್ನೆ ಡೈ ಹೊಡೆದ್ ನಾನ್ ಬೇಕಾದ್ರೆ ಹೊಡಿತೀನಿ ಇಲ್ಲಿಂದಾನೆ. ಬಟ್ ರಾಜು, ಅಫ್ಕೋರ್ಸ್ ನೀನ್ ಯಾವಾಗ್ಲೂ ಮಾರಲ್ ಸಪೋರ್ಟ್ ಆಗಿರ್ತೀಯ. ನಾನ್ ನೀನ್ ದುಡ್ಡು ಕೊಟ್ಟೆ ಬಿಟ್ಟೆ ಅಂತ ತಮಾಷೆ ಮಾಡ್ತಿದ್ದೆ ಅಷ್ಟೇ. ಆಯಣ್ಣ ಇಲ್ಲಿ, ದಯಣ್ಣ, ಬಟ್ ಖುಷಿ ಅನ್ನಿಸ್ತು, ನೀನ್ ಯಾವಾಗ್ಲೂ ಮಾರಲ್ ಸಪೋರ್ಟ್ ಆಗೇ ಇರ್ತೀಯ. ನನಗೆ ತುಂಬಾ ಖುಷಿ ಅನ್ಸಿದ್ದು ಇವರಿಬ್ರು ನಂಗೆ ಸರ್ಪ್ರೈಸ್ ಆಗಿ ಇವತ್ತು ಸಿಕ್ಕಿದ್ದು. ಏನ್ ಮಾಡೋದು, ರಾಖಿ ನಾವೇ ಕಟ್ಕೊಂಡ್ಬಿಡ್ತಾ ಇದ್ವಿ ಮೂರು ಜನ. ಬಟ್ ತುಂಬಾ ತುಂಬಾ ಒಳ್ಳೇದಾಗ್ಲಿ ಈ ಸಿನಿಮಾಕ್ಕೆ. ಯಾಕಂದ್ರೆ ಒಳ್ಳೆ ಸಿನಿಮಾಗಳನ್ನ ಖಂಡಿತ ಪ್ರೇಕ್ಷಕ, ಅದರಲ್ಲೂ ಕನ್ನಡ ಪ್ರೇಕ್ಷಕ ಕೈ ಬಿಡೋದಿಲ್ಲ ಅನ್ನೋದಕ್ಕೆ ಈಗಾಗ್ಲೇ ಹಲವಾರು ಸಿನಿಮಾಗಳು ಯಶಸ್ವಿಯಾಗಿ ನಡೀತಿರೋದೇ ಸಾಕ್ಷಿಯಾಗಿ ನಿಂತಿದೆ.
ಕಾಪಾಡೋ ಕಾಪಾಡೋ ಪ್ರೀತಿಯನ್ನು ಬೀದಿಯಲ್ಲಿ ಬಿಡಬೇಡೋ, ಕಾಪಾಡೋ ದ್ಯಾವ್ರೇ ಕಾಪಾಡೋ, ಪ್ರೀತಿ ಒಂದೇ ಲೋಕದಲ್ಲಿ ನಿಸ್ವಾರ್ಥವೋ. ಮುಗ್ಧ ಮನ್ಸು ಅರ್ಧ ಕಂಡ ಕನ್ಸು, ಎರಡು ಹೃದಯಗಳ ಹುಚ್ಚು ಪ್ರೀತಿ.
ನನ್ಗೆ ಅವನು, ಅವನಿಗೆಂದ್ರೆ ನಾನು, ಪ್ರಾಣಕ್ಕಿಂತ ಇಷ್ಟ ಸ್ವಲ್ಪ ಜಾಸ್ತಿ. ನಿನ್ನ ತಲೆ ಮೇಲೆ ಭಕ್ತರು ಇಟ್ಟ ಹೂವ, ಪ್ರೇಯಸಿಗೆ ಒಬ್ಬ ಪ್ರೇಮಿ ಕೊಟ್ಟ ಹೂವ, ಎರಡು ಒಂದೇನೆ ಅಲ್ವಾ? ಕಾಪಾಡು ಕಾಪಾಡು.
ಎಲ್ರಿಗೂ ನಮಸ್ಕಾರ. ವಿಶೇಷವಾಗಿ ತರುಣ್ ತಮ್ಮ, ಅವನು ಏನೇ ಕೆಲಸ ಮಾಡಿದ್ರು ಬಹಳ ಪರ್ಫೆಕ್ಟ್ ಮಾಡ್ತೆ ಅಂತ ನಮ್ಗೆ ಬಹಳ ಮೊದಲಿಂದನೂ ಗೊತ್ತಿದೆ. ಶ್ರುತಿ ಅಕ್ಕಗ ನಮ್ಗೆ ಸಣ್ಣವರಾಗಿಂದ ನಿಂದು ಗೊತ್ತಿದೆ. ಅಷ್ಟೇ ವಿಶ್ವಾಸ. ತರುಣ್ ಅಂದ್ರೆ ಇನ್ನೊಂದು ಹೆಸರು ವಿಶ್ವಾಸ. ಅಷ್ಟು ವಿಶ್ವಾಸ ನಿನ್ ಮ್ಯಾಲ್ ಮಾಡ್ಬೋದು, ಅಷ್ಟು ಅದ್ಭುತವಾಗಿ ಮಾಡ್ತದೆ. ಮತ್ತು ತ್ರಿಮೂರ್ತಿಗಳನ್ನ ಕರ್ಸ್ತಂದ್ರೆ ತ್ರಿದೇವಿಗಳನ್ನ ಕರ್ಸ್ಬಿಟ್ಟಿದೆ. ಇದಕ್ಕೆ ಮೂವರು ಬಂದ್ಮೇಲೆ ಮುಗ್ದೇ ಹೋಯ್ತೀನಿ, ಏನು ಮಾತಾಡಂಗಿಲ್ಲ. ಬಹಳ ಅದ್ಭುತವಾದಂತ ಫಿಲಿಂ ಇದು. ಯಾಕಂದ್ರೆ ಮುಂಚೆನೆ ಸ್ವಲ್ಪ ಒಂದೇ ಸ್ವಲ್ಪ ಒಂದೇ ಸ್ಟೋರಿ ಹೇಳಿದಾರೆ, ಬಹಳ ಅದ್ಭುತವಾಗಿದೆ. ಅದರಲ್ಲಿ ಆತನ ಫಿಲಿಂ ಅಂದ್ರೆ ಅವನ ಜೀವನ, ಜೀವನ ಅಂದ್ರೆ ಫಿಲಿಂ. ಆ ಫಿಲಿಂ ಸ್ಟಾರ್ಟ್ ಮಾಡಿದ್ಮೇಲೆ ನಮ್ನೆಲ್ಲ ಮರ್ತು ಬಿಡ್ತಾನ ತರುಣ್. ಆ ಫಿಲಿಂ ಮುಗಿಯತನ ಬೇರೆ ಬಗ್ಗೆ ಲಕ್ಷಣ ಇರಂಗಿಲ್ಲ. ಅಣ್ಣ ಅಂತಂತಾನ, ಇಲ್ಲ ನಾ ಫಿಲಿಂನಾಗ ಇದ್ದೀನಿ ಆಯ್ತಂತ. ಅಷ್ಟು ಅದ್ಭುತವಾಗಿ ಭಕ್ತಿಯಿಂದ ಶ್ರದ್ಧೆಯಿಂದ ನಿರ್ಮಾಣ ಮಾಡಿದ. ಒಂದ್ ಚಿಕ್ಕ ಕನ್ಫ್ಯೂಸ್ ಆಗ್ಯದ ಪ್ರೊಡ್ಯೂಸರ್ ನಮ್ದಿದ್ರಾಗ ಏನು ಪಾತ್ರ ಇಲ್ಲ. ಯಾವುದೇ ಯಾವುದೇ ಫಿಲಿಂ ಮಾಡ್ಲಿ ತರುಣ್ ತಮ್ಮ ನನ್ನ ಹೆಸರು ಹಾಕ್ತಾನೆ. ಏನೋ ನನ್ಗೆ ಅಷ್ಟೊಂದು ದೊಡ್ಡಣ್ಣನ ಸ್ಥಾನ ಕೊಟ್ಟು ನಾನು ನಿನ್ಗೆ ಸ್ವಲ್ಪ ಕೃತಜ್ಞತೆ ಸಲ್ಲಿಸ್ತಾನೆ. ಎಲ್ಲರ ಆರೈಕೆ ಅಂತ ಮುಂದೆ ನೀನ್ ಯಾವ್ದೇ ಒಳ್ಳೆ ಬಜೆಟ್ ಮಾಡಿದಾಗ ನಿನ್ ಜೊತೆಗೆ ನಾನು ಸೇರೇ ಸೇರ್ತೇನೆ. ಅದ್ರಾಗಿನ್ನ ಎಲ್ಲರೂ ಅಂದಾರ ಅಂದ್ರೆ ಅವ್ರ ಬಾಯಿಗೆ ಆಗ್ಲಂತ ಹಾರೈಸ್ತೇನೆ. ಯಾಕಂದ್ರೆ ಬಹಳ ಅದ್ಭುತವಾಗಿ ನೀನ್ ಮಾಡಿದೆ. ಮತ್ತು ಪುನೀತ್ ಅವರು ಬಹಳ ಒಳ್ಳೆ ರೀತಿಯಿಂದ ಈ ಫಿಲ್ಮ್ ನ ತಯಾರು, ಯಾಕೆ ಈ ತಂಡದ ನೀವೇ ಕ್ಯಾಪ್ಟನ್, ಬಹಳ ಅದ್ಭುತವಾಗಿ ಮಾಡಿರಿ. ಆ ತಮ್ಮನ ಬಗ್ಗೆ ಅಂತೂ ಏನು ಹೇಳಕ್ ಆಗಂಗಿಲ್ಲ. ಬಹಳ ಅಂದ್ರೆ ಬಹಳ ಅವರು ಒಬ್ಬ ಸೂಪರ್ ಸ್ಟಾರ್ ತಮ್ಮ ಇರ್ಬೋದು, ಒಬ್ಬ ಸೂಪರ್ ಸ್ಟಾರ್ ಡೈರೆಕ್ಟರ್ ಪ್ರೊಡ್ಯೂಸರ್ ನ ಅಳಿಯ ಇರ್ಬೋದು. ಬಟ್ ಈ ಫಿಲಿಂ ನಲ್ಲಿ ಒಬ್ಬ ಎಳೆ ಮಗು ತರ ಡೈರೆಕ್ಟರ್ ಪ್ರೊಡ್ಯೂಸರ್ ಯಾವ ತರ ಹೇಳೋ ಅಷ್ಟು ಶ್ರದ್ಧೆಯಿಂದ ಕೆಲಸ ಮಾಡೋದಕ್ಕೆ ನಿನಗೆ ನಾನು ಹೃದಯಪೂರ್ವಕ ಕೃತಜ್ಞತೆ ಸಲ್ಲಿಸ್ತೇನೆ. ಬಹಳ ಅದ್ಭುತವಾಗಿ ಮಾಡಿದೆ. ಮತ್ತು Priyanka ಅವ್ರಿಗಂತೂ ಒಂದು ಒಳ್ಳೆ ಫೇಸ್ ನ ಕನ್ನಡ ಇಂಡಸ್ಟ್ರಿಗೆ ಪರಿಚಯ ಮಾಡಿಕೊಟ್ಟಿದೆ. ಸಾಕಷ್ಟು ಆಪ್ಷನ್ಸ್ಗಳು ಇದ್ದು, ಬಟ್ ಏನೋ ನಿನ್ನ ಹತ್ರಮ್ಮ ಏನೋ ನೋಡಿ ಇಲ್ಲ ನೋಡು ಬಹಳ ಚೆನ್ನಾಗಿ ಮಾಡ್ತಾ ಅಂತ ಹೇಳಿ ಒಂದು ನಂಬಿಕೆಯಿಂದ ಒಂದು ಒಳ್ಳೆ ಆ ಕನ್ನಡ ಇಂಡಸ್ಟ್ರಿಗೆ ನೀವು ಪರಿಚಯ ಮಾಡಿಕೊಟ್ಟಿದೆ. ಮತ್ತು ಬಹಳ ಅಷ್ಟೇ ಅದ್ಭುತವಾಗಿ ಚೆನ್ನಾಗಿನೂ ಮಾಡಿದೆಮ್ಮ ನೀನು. ದೇವ್ರು ನಿಂಗೆ ಒಳ್ಳೇದ್ ಮಾಡ್ಲಿ. ಆ, ಮಂಗ್ಲಿ ಮೇಡಮ್ ಅಂದ್ರೆ ನಮ್ ಕಡೆ ಒಂದು ಹೀರೋ ಇದ್ದಂಗೆ, ಹೀರೋಕ್ಕಿಂತ ಏನ್ ಕಮ್ಮಿ ಇಲ್ಲ. ಆ, ಅಷ್ಟೊಂದು ನಮ್ ಭಾಗದಾಗಂತೂ ಬಹಳ ಅಂದ್ರೆ ಬಹಳ ನಮ್ದು ಕಲ್ಯಾಣ ಕರ್ನಾಟಕ ಭಾಗಮ್ಮ. హైదరాబాద్ కొంచెం దగ్గర ఉంటాం మనము. చాలా ఇష్టపడతారు మీకు మా దగ్గర, ಅಷ್ಟೇ ಇಷ್ಟಪಡ್ತಾರೆ.
ಇಷ್ಟತನ ಮ್ಯೂಸಿಕ್ ಡೈರೆಕ್ಟರ್ ಪಕ್ಕದಲ್ಲೇ ಕುಂದಿರ್ಸ್ಬಿಟ್ಟಿದ್ದಿ, ಒಳಗೆ ಮನ್ಸ್ನಾಗೆ ವೈಬ್ರೇಷನ್ ಸ್ಟಾರ್ಟ್ ಆಗಿಬಿಟ್ಟಿತ್ತು. ನಮ್ಮನವ್ರು ಅಷ್ಟು ಅದ್ಭುತವಾಗಿ ಅಂತವ್ರನ್ನ ಕನ್ನಡಕ್ಕೆ ತಂದು ಬಹಳ ಅದ್ಭುತವಾಗಿ ಕೆಲಸ ಮಾಡಿತ್ತಮ್ಮ. ದೇವ್ರು ಒಳ್ಳೇದ್ ಮಾಡ್ಲಿ. ಬಹಳ ಅದ್ಭುತವಂತ ಫಿಲಿಮು ಇದ್ ನೋಡ್ರಿ. ಫಿಲಿಮು ಹೋಗತ್ನಾಗ ಎಲ್ಲರೂ ತರುಣ್ ತಮ್ಮ ಮತ್ತು ಪುನೀತ್ ಪುನೀತ್ ಅವರು ಒಂದು ಒಳ್ಳೆ ಫಿಲಿಂ ಮಾಡಿದ್ರಂತ ಹೋಗ್ತಾರೆ. ವಾಪಸ್ ಬರೋಂತ ಸಂದರ್ಭದಲ್ಲಿ ಬಹಳ ಮನ್ಸಿಗೆ ಅವ್ರಿಗೆ ತ್ರಾಸು ಆಗಿರ್ತದೆ. ಬಹಳ ಎಂತ ಅದ್ಭುತವಾದಂತ ಪಿಕ್ಚರ್ ನೋಡಿದ್ವಪ್ಪ, ಒಂದ್ ಫಿಲಿಂ ಅಂತಲ್ಲ, ಒಂದ್ ಬಹಳ ಅದ್ಭುತವಾದಂತ ಫಿಲಿಂ ನೋಡಿದ್ವಿ ಅಂತ ಬಹಳ ಖುಷಿಯಾಗಿ ಬರ್ತಾರೆ. ಮತ್ತು ಈ ಸಾಂಗ್ ನೋಡ್ತಿದ್ರೆ ಕೇಳ್ತಿದ್ರೆ ಇದು ಒಂದೇ ಸರಿಗೆ ಯಾರಿಗೂ ಇಷ್ಟ ಆಗಲ್ಲ ತಮ್ಮ. ಕೇಳ್ತಾ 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 ಬಹಳ ಇಷ್ಟ ಆಗ್ತದೆ, ಬಹಳ ಅಂದ್ರೆ ಬಹಳ ಇಷ್ಟ ಆಗ್ತದೆ. ಈಗ ನೋಡ್ರಿ ಬರ್ಬರ್ತಾ ಈ ಸಾಂಗ್ಸ್ ಇಷ್ಟೊಂದು ಪಾಪ್ಯುಲರ್ ಆಗ್ತಂದ್ರೆ ಬಹಳ ಅದ್ಭುತವಾದಂತ ಸಾಂಗ್. ಬರ್ದವ್ರು ನಮ್ ಯಾವತ್ತೂ ಫೇವ್ರೇಟ್ ನಾಗ ಯಾಕ ನನ್ ಹೆಂಗಾರ ಮಾಡಿ ಔಟ್ ಮಾಡ್ಬೇಕಂತಾನ ನಾನು ಅವ್ರ ಒಬ್ಬನ ಬಾಲಿಂಗ್ ಚೆನ್ನಾಗ್ ಆಡೋದು, ನಾಗಾರ್ಜುನ್ ಶರ್ಮಾ ಬಾಲಿಂಗ್. ನಾವಿಬ್ರು ಕ್ರಿಕೆಟ್ಸ್ ಬಹಳ ಆಡ್ತಿರ್ತಿದ್ರು ಎಲ್ಲರೂ. ಬಟ್ ಅಲ್ಲೇ ಔಟ್ ಮಾಡಿದೆ ಇಲ್ಲಿ ಗೊತ್ತಿಲ್ಲ, ಬಟ್ ಇಲ್ಲೇ ಸಾಂಗ್ ಬರ್ದು ನಾನು ಕ್ಲೀನ್ ಬೋಲ್ಡೇ ಮಾಡಿದೆ. ಬಹಳ ಚೆನ್ನಾಗಿ ಬರ್ತಿತ್ತಮ್ಮ. ದೇವ್ರು ಒಳ್ಳೆ ಮಾಡ್ಲಿ, ಈ ತಂಡ ಬಹಳ ಯಶಸ್ವಿ ಆಗ್ಲಿ. ಯಾವತ್ತೂ ಕನ್ನಡ ಇಂಡಸ್ಟ್ರಿ ಬಹಳ ಮೇಲೆ ಇದೆ, ಬಹಳ ಬೆಳೆದಿದೆ ಕನ್ನಡ ಇಂಡಸ್ಟ್ರಿ. ಸ್ವಲ್ಪ ಏನೋ ನಡು ಹಂಗ ಹಿಂಗಾಗಿತ್ತು, ಮತ್ತೆ ಅದೇ ಟ್ರ್ಯಾಕಿಗೆ ಇವತ್ತು ಬಂದಿದೆ. ಕನ್ನಡ ಇಂಡಸ್ಟ್ರಿ ಯಾವತ್ತು ಮೇಲೆ ಇತ್ತು, ಮೇಲೆ ಇದ್ದೇ ಇರುತ್ತೆ. ಒಳ್ಳೆ ಫಿಲಿಂ ಮಾಡಿದಾಗ, ಒಳ್ಳೆ ಆಕ್ಟಿಂಗ್ ಮಾಡಿದಾಗ, ಒಳ್ಳೆ ತರ ಮಾಡಿದಾಗ ಜನರು ಬಂದು ನೋಡೇ ನೋಡ್ತಾರೆ ಅಂತ ಒಂದು ಒಳ್ಳೆ ಲೈನಿಗೆ ಇದನ್ನು ಫಿಲಿಂ ಸೇರುತ್ತಂತೆ. ಯಾಕಂದ್ರೆ ಹೆಸರೇ ಆ ತರ, ಆ ದೇವ್ರ ಹೆಸರು ಮೇಲೆ ಇಟ್ಟ ಮೇಲೆ ಆ ದೇವ್ರು Elumale ಮಹದೇಶ್ವರ ಕಾಪಾಡೇ ಕಾಪಾಡದಂತ ಸಂಪೂರ್ಣ ವಿಶ್ವಾಸ ಇದೆ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಾನು ತಾರಮ್ಮ, ಗಿರಿಯಮ್ಮ, ನಮ್ಮ ಶ್ರುತಿ ಮೇಡಮ್ ಅವರು, ಸುಧಾ ಮ್ಯಾಮ್ಗೆ thank you ಹೇಳ್ತೀನಿ, ಈ ಸಾಂಗ್ ನ ಬ್ಲೆಸ್ ಮಾಡಿ ನಮ್ಗೆ ಲಾಂಚ್ ಮಾಡ್ಕೊಟ್ಟಿದ್ದಕ್ಕೆ. The only reason ಅವ್ರು ಮೂರು ಜನ ಬರೋದಕ್ಕೆ ನನಗೆ ಇವತ್ತು ರಕ್ಷಾಬಂಧನ್ ಒಂದು ಫೀಮೇಲ್ ಓರಿಯೆಂಟೆಡ್ ಸಾಂಗ್, ಒಂದು ಹೈ ಎಮೋಷನ್ಸ್ ಇದೆ. ಸೊ ಆ ಥರ ಇದ್ದಿದ್ದಕ್ಕೋಸ್ಕರ ನನಗೆಲ್ಲೋ ನಮ್ಮ ಅಕ್ಕಂದ್ರ ತರ ಬಂದು ಅವ್ರು ಬಂದು ಬ್ಲೆಸ್ ಮಾಡ್ಬೇಕು ಅಂತಿತ್ತು. So that was the reason ನಾನು ಅವ್ರ ಮೂರು ಜನ ಕರ್ಸಿದ್ದು ಇಲ್ಲಿ. ಅಂಡ್ ಅವ್ರಿಗಿಂತ ಬೆಟರ್ ನನ್ಗೆ ಯಾರು ಖಂಡಿತವಾಗ್ಲೂ ನನ್ನ ತಲೆಗೆ ಬರ್ಲಿಲ್ಲ. ಅಂಡ್ ಈಗ ಯೂಶಲ್ ಆಗಿ ನಾವ್ ಹೇಳ್ತೀವಿ, ಏನು ನೋಡಕ್ಕೆ ಚೆನ್ನಾಗಿದೆ, ನಿನ್ ಕಣ್ ಚೆನ್ನಾಗಿದೆ, ಇವ್ರ ಸ್ಮೈಲ್ ಚೆನ್ನಾಗಿದೆ, ಪರ್ಸನಾಲಿಟಿ ಚೆನ್ನಾಗಿದೆ ಅಂತ ಎಲ್ಲಾನು ಹೇಳ್ತೀವಿ. ಆದ್ರೆ ಅದಷ್ಟು ನಿಂತಿರೋದೇನು ಅಂತಂದ್ರೆ ಒಂದು ಬ್ಯಾಕ್ ಬೋನ್ ಅಲ್ಲಿ. ಅದು ಕಾಣಿಸಲ್ಲ ಅಷ್ಟೇ ನಮ್ಗೆ. ಮಿಕ್ಕಿದೆಲ್ಲಾನು ವಿಸಿಬಲ್ ಇರುತ್ತೆ, ಒಂದ್ ಬ್ಯಾಕ್ ಬೋನ್ ಕಾಣಿಸಲ್ಲ. ಅದಕ್ಕೆ ಚೂರ್ ಡ್ಯಾಮೇಜ್ ಆದ್ರೂ ಇಡೀ ಅಂದ, ಇಡೀ ಚಂದ ಎಲ್ಲಾನು ಮೈನಸ್ ಆಗ್ಬಿಡುತ್ತೆ. ಹಂಗೆ ಒಂದು ಬ್ಯಾಕ್ ಬೋನ್ ನಂಗೆ ರಾಜವಣ್ಣ ಈ ಸಿನಿಮಾಗೆ. ಸಿನಿಮಾ ಅಂತಾನೆ ಅಲ್ಲ, ಎನಿಥಿಂಗ್ ಫಾರ್ that matter. ಅದು ಆ, ನನ್ನ ಪರ್ಸನಲ್ ಲೈಫ್ ಇರ್ಬೋದು, ನನ್ನ ಜರ್ನಿ ಇರ್ಬೋದು, ಒಳ್ಳೇದು ಕೆಟ್ಟದು ಆ ಥರ ಏನಿದ್ರು he's been like that. So ಅಣ್ಣ, thank you so much. And ಇವತ್ತು ಸಾಂಗ್ ಲಾಂಚು, ಸೊ ನಾನು ಅದ್ರ ಬಗ್ಗೆನೇ ಹೆಚ್ಚು ಮಾತಾಡ್ಬೇಕು ಅಂತ ಅನ್ಕೋತೀನಿ. ಫಸ್ಟ್ ನಾನು ನಾಗಾರ್ಜುನ್ ಶರ್ಮಾ ಬಗ್ಗೆ ಹೇಳ್ಬೇಕು. ಯೂಶುವಲ್ ನಾನು ಸಿನಿಮಾಗಳು ಮಾಡಿದೀನಿ, ಏನಾಗುತ್ತೆ, ಒಂದು ಲಿರಿಕ್ ರೈಟರ್ ಹತ್ರ ಹೋದಾಗ ಸೀನ್ ಏನು, ಕತೆ ಏನು, ಆ ತರದೇ ಇರುತ್ತೆ. ಹಾಗೇನೆ ಎಕ್ಸ್ಪ್ಲೈನ್ ಮಾಡಿ ಎಷ್ಟು ಮ್ಯಾಕ್ಸಿಮಮ್ ಆಗುತ್ತೋ ಅವ್ರುಗಳಿಗೆ ಅದನ್ನ ಅರ್ಥ ಮಾಡಿಸಿ ನಾವು ಲಿರಿಕ್ಸ್ ನ ಬರ್ಸ್ಕೊಂಡಿರ್ತೀವಿ. ಆದ್ರೆ ಈ ಸತಿ ಏನಾಯ್ತು, ಫಸ್ಟ್ ನಾವು ಕತೆ ರೀಡಿಂಗ್ ಅಲ್ಲೇನೆ ನಾಗಾರ್ಜುನ್ ಶರ್ಮಾ ಅವ್ರನ್ನ ಕೂರ್ಸ್ಕೊಂಡಿದ್ವಿ. ಅಂದ್ರೆ ಇಡೀ ಕತೆ ರೀಡಿಂಗ್ ಕೊಟ್ಟಿದ್ವಿ ನಾವು. ಇನ್ನ ಸಾಂಗ್ ಸಿಚುವೇಶನ್ ಅದೆಲ್ಲ ಏನು ಇದ್ದೇ ಇರ್ಬೇಕಾದ್ರೆ ಕತೆ ರೀಡಿಂಗ್ ಮಾಡಿಸಿದೆ ನಾನು, ಫುಲ್ ಕತೆ ವಿತ್ ಡೈಲಾಗ್ ನಾಗಾರ್ಜುನ್ ಶರ್ಮಾ ಅವ್ರು ಕೇಳಿದ್ರು ಅದನ್ನ. ಅದಾದ್ಮೇಲೆ ನಾನು ಹೇಳಿದೆ, ನಾಗು ನಿನ್ಗೆ ಏನೇನ್ ಲೈನ್ಸ್ ಹೊಳೆಯುತ್ತೆ, ಏನೇನ್ ಆಗುತ್ತೆ, ಸುಮ್ನೆ ಅದನ್ನ ಬರ್ಕೊಂತಾ ಇರು ಅಂತ ಅಂದ್ಬಿಟ್ಟು. ಸೊ ಅವಾಗ ಏನಾಯ್ತು, ಒಬ್ಬ ಲಿರಿಕ್ ರೈಟರು ಲಿರಿಕ್ ರೈಟರ್ ತರ ಅಲ್ದೇನೆ ಒಬ್ಬ ಡೈರೆಕ್ಟರ್ ತರ ಯೋಚನೆ ಮಾಡಕ್ ಶುರು ಮಾಡಿದ್ರು. So Nagarjun came to me with concepts. Sir ಈ ತರದ್ ಏನೋ ಮಾಡೋಣವಾ ಸರ್, ಹಿಂಗೇನೋ ಮಾಡೋಣವಾ ಸರ್, ಈ ಸಿಚುವೇಶನ್ ನೋಡಿ ಈ ತರದ ಒಂದು ಸಾಂಗ್ ಸೂಟ್ ಆಗುತ್ತೆ ಅಂತ ನಾಗಾರ್ಜುನ್ ಶರ್ಮಾ ಒಬ್ಬ ಡೈರೆಕ್ಟರ್ ತರ ಯೋಚನೆ ಮಾಡಿದ್ಕೆ ಈ ತರದೊಂದು ಸಾಂಗ್ ಬಂದಿರೋದು. ಅಂಡ್ ಅವ್ರು ಬಂದಿದ್ದ ಥಾಟ್ ಅದು, ಒಂದು ಪ್ರೇಮಿನ ಒಂದು ಭಕ್ತನಿಗೆ ಯಾಕೆ ಸರ್ ಹೋಲಿಸಬಾರ್ದು ನಾವು, ಆ, ಎಲ್ಲಾರ್ಗು ಎಲ್ಲ ಇರ್ತಾರೆ ಸರ್. ಪ್ರೇಮಿಗಳು ಅಂತ ಬಂದಾಗ ಇವಾಗ ಯಾರು ಸಪೋರ್ಟ್ ಇರಲ್ಲ, ಮನೆಯವರು, ಇನ್ನೊಂದು ಮತ್ತೊಂದು, ಸಮಾಜ ಯಾವ್ದು ಸಪೋರ್ಟಿಂಗ್ ನಿಂತ್ಕೊಳ್ಳಲ್ಲ. ಸೊ ಅವ್ರಿಗೆ ಯಾರು ಸರ್ ಸಪೋರ್ಟ್ ಅಂತಂದ್ರೆ ದೇವ್ರು ಅಂತ ನಂಬಿರ್ತಾರೆ ಅವರು. ಸೊ ದೇವ್ರು ಕೈ ಬಿಡಬಾರ್ದಲ್ಲ ಅವ್ರಿಗೆ. ಸೊ ಆ ಕಾನ್ಸೆಪ್ಟ್ ಅಲ್ಲಿ ಬರಿತೀನಿ ಅಂತ. ಸೊ ಅಲ್ಲೇ ಒಂದ್ ನೋಡಿ, ಅವ್ನ ತಲೆಯಲ್ಲಿ ಒಂದು ಡೈರೆಕ್ಟರ್ ಬಂದು ಆ ಕಾನ್ಸೆಪ್ಟ್ ಬಂದಿದ್ಕೇನೆ ಅಷ್ಟ್ ಚೆನ್ನಾಗಿರೋ ಸಾಂಗ್. ನಾವು thank you so much. Again ನಾವು ಫಸ್ಟ್ ವರ್ಷನ್ ಕನ್ನಡ ಬರೆದ್ರು ಕೂಡ ತಮಿಳಲ್ಲಿ ಕಾರ್ತಿಕ್ ನೇತಾ ಅವರು ಲಿರಿಕ್ಸ್ ಬರೆದ್ರು. ಅವರು ತುಂಬಾ ಫೇಮಸ್ ತಮಿಳ್ನಾಡಲ್ಲಿ. ನಿಮಗೆ ನೈಂಟಿ ಸಿಕ್ಸ್ ಅಂತ ಒಂದು ಸಿನಿಮಾ ಗೊತ್ತಿರ್ಬೋದು, ಬಿಗ್ಗೆಸ್ಟ್ ಬ್ಲಾಕ್ ಬಸ್ಟರ್ ಸಿನಿಮಾ ಅಲ್ಲಿ ಸಾಂಗ್ಸ್ ಅಂಡ್ ಲಿರಿಕ್ಸ್ ಇಂದಾನೆ ತುಂಬಾ ಹೆಸರುವಾಸಿ ಆಗಿತ್ತು. ಸೊ ಅದರದ್ದು ಲಿರಿಕ್ಸ್ ರೈಟರ್ ಅವರು, ಇಡೀ ಸಿನಿಮಾ ಅವರೇ ಬರ್ದಂತ ಲಿರಿಕ್ಸ್. ಸೊ ಇಮಾನ್ ಸರ್ ಎಲ್ಲ ಇವು ಚೆನ್ನಾಗಿರ್ತಾರೆ ಬರ್ಸಿ ಅಂತ. ಅಂದ್ರೆ ಇದೊಂದು ಡಬ್ಬಿಂಗ್ ಸಿನಿಮಾ ಅಲ್ಲ, ಇದು ಒಂದು ಸ್ಟ್ರೈಟ್ ಸಿನಿಮಾ ಏನಾಗುತ್ತೆ ಹಂಗೇನೆ ವರ್ಕ್ ಮಾಡಿರೋದು. ಆ, ನೀವು ತೆಲುಗು ನೋಡಿದಾಗ್ಲೂ ಅಷ್ಟೇ, ಕಾಸರ್ಲ ಶ್ಯಾಮ್ ಅವರು ಒಂದು national award winner lyric writer, top one of the top lyricist ಅವರು. ಆ, ನಾವು ರಾಬರ್ಟ್ ಮಾಡಿದಾಗ ಕಣ್ಣೆದ್ರಿಂದ ಅವರೇ ಬರ್ದಿದ್ರು ನನಗೆ. ಸೊ ಅವಾಗ ಕೂಡ ಅವ್ರು ಬರ್ದಿದ್ರು. ಹೌದಾ? ಅವನ ನೋಡಿ, ನ್ಯಾಷನಲ್ ಅವಾರ್ಡ್ ಯಾವ ಸಾಂಗ್ ಬಂತು ಲಿರಿಕ್ಸ್ ರೈಟರ್, ಆ ಸಾಂಗ್ ಕೂಡ ಮಂಗ್ಲಿ ಅವರೇ ಹಾಡಿದಾರಂತೆ. Madam, congratulations to you also. Balagam ಅಂತ ಒಂದು ಸಿನಿಮಾಗೆ ಬಂದಂತ ನ್ಯಾಷನಲ್ ಅವಾರ್ಡ್ ಅದು. ಸೊ ಈ ತರದವರೆಲ್ಲ ಟೀಮ್ ಅಲ್ಲಿ ಇದ್ದಾರೆ, ಅದಕ್ಕೆ ಬಹಳ ಖುಷಿ ಆಗುತ್ತೆ. ಸೊ ಅದ್ಭುತವಾದಂತ ಲಿರಿಕ್ಸ್ ಬರ್ದಿದ್ದಾರೆ. ಅಂಡ್ ಮಂಗ್ಲಿಯವ್ರ ಬಗ್ಗೆ ನಾನು ಜಸ್ಟ್ ಅವಾಗಲೇ ಕೂಡ ಹೇಳಿದೆ ನಾನು. ಆ, ಅಂದ್ರೆ ಅವ್ರಿಗೆ ಈ ಸಿನಿಮಾ ಮೇಲೆ ಪ್ರೀತಿ, ಈ ಸಾಂಗ್ ಮೇಲೆ ಎಷ್ಟು ಪ್ರೀತಿ ಇದೆ ಅಂತಂದ್ರೆ ನಾನ್ ಹೇಳ್ತೀನಿ ಕೇಳಿ. ಅವರು ಇವತ್ತು ಈ- ಈ- ಇವತ್ತು ಈ ಇವೆಂಟ್ ಬರೋದೇ ಸಖತ್ ಕಷ್ಟ. ಇವತ್ತು ಸಾಯಂಕಾಲ ಅವ್ರಿಗೆ ಫಿಲಂ ಫೇರ್ ಇದೆ, ಇವೆಂಟ್ ಇದೆ. ಅವ್ರ ಫಿಲಂ ಫೇರ್ ಇವೆಂಟ್ ಆರು ಗಂಟೆಗೆ ಅವ್ರು ಹೈದರಾಬಾದ್ ಅಲ್ಲಿ ಇರ್ಬೇಕು. ಆದ್ರೂ ಕೂಡ ಸರ್ ನಾನು ಬೆಳಗ್ಗೆ ಫ್ಲೈಟ್ ತಗೊಂಡು ಇಲ್ಲಿ ಬಂದು ಅಟೆಂಡ್ ಮಾಡಿ ವಾಪಸ್ ಹೋಗ್ತೀನಿ ಸರ್ ಅಂತಂದ್ರೆ, ಅಂದ್ರೆ ಅಷ್ಟು ಪ್ರೀತಿ ಅವ್ರಿಗೆ ಸಾಂಗ್ ಮೇಲೆ. Thank you so much madam, thank you. And ಅವ್ರು ನನ್ಗೆ ಯಾವಾಗ ಹೇಳ್ತಿರ್ತಾರೆ, ಸರ್ ಕನ್ನಡ ಇವೆಂಟ್ ಏನಾದ್ರು ನಾನು ಮಾಡ್ಬೇಕು ಬರ್ಬೇಕು ಅಂತ ಇರ್ತೀನಿ ಸರ್, ನನ್ಗೆ ಏನೋ ಅಲ್ಲಿ ಕೊಡುವಂತ ಪ್ರೀತಿ ನನಗೆ ಬೇರೆ ಎಲ್ಲೂ ಸಿಗಲ್ಲ ಅಂತ ಅನ್ಸುತ್ತೆ ಸರ್ ನಾನು. ಸೊ ನಾವು ಕಾಟೇರ ಮಾಡ್ಬೇಕಾದ್ರೂ ಅಷ್ಟೇ, ಬೇರೆ ಯಾವ್ದೋ ಸಾಂಗ್, ರೈತರ ಸಾಂಗ್ ರಿಲೀಸ್ ಮಾಡ್ತಿದ್ವಿ, ಆ ಇವೆಂಟ್ ಕೂಡ ಅವ್ರು ಹೈದರಾಬಾದ್ ಇಂದ ಬಂದಿದ್ರು ನನಗೆ ಅವಾಗ. So she has that extreme love madam. Even ಈ ಕನ್ನಡಿಗರ ಪರವಾಗಿ thank you so much. ನಿಮ್ ಸಾಂಗ್ಸ್ ಎಲ್ಲ ಎಂಜಾಯ್ ಮಾಡ್ಕೊಂಡು ಬಂದಿದ್ವಿ ನಾವು. And your as Imman sir said, you are blessed and we are all proud that your voice is there in our film. So thank you so much in all three language your sir.
Thank you so much and thanks for the trouble you took. మీరు ఎంత ట్రబుల్ తీసుకున్నారు, thank you so much. అది అవుట్పుట్ చాలా బాగా వచ్చింది, thank you. And ಅದಾದ್ಮೇಲೆ ಇಮಾನ್ ಸರ್, ಇಮಾನ್ ಸರ್ ನನ್ಗೆ ಗೊತ್ತಿಲ್ಲ, I am sure he'll not know this. ನಾನು ಫಸ್ಟ್ ಇಮಾನ್ ಸರ್ ಒಂದು ಕೋಪದಿಂದ ಶುರುವಾಗಿದ್ದು ನನ್ನ ಅವ್ರ ಬಗ್ಗೆ ಒಂದು ಕನೆಕ್ಷನ್ ನನಗೂ ಇಮಾನ್ ಸರ್ ಒಂದು ಕೋಪದಿಂದ ಶುರು ಆಗತ್ತೆ ನನಗೆ. ಯಾಕೆ ಅಂತಂದ್ರೆ, ನಾವು ಒಂದು ಫಿಲಂ ಮಾಡ್ತಿರ್ತೀವಿ, ನಂದ ಡೈರೆಕ್ಟ್ ಮಾಡ್ತಿರ್ತಾನೆ, ಅಧ್ಯಕ್ಷ ಅಂತ ಒಂದು ಫಿಲಂ, ಅದೊಂದು ರೀಮೇಕ್, ಹೊರತು ಬರದ ವಾಲಿಬಾಲ್ ಸಂಗಮ್ ಅಂತ ಒಂದು ರೀಮೇಕ್. ಅದ್ರದ್ದು music director D Imman sir. ಆ ಸಿನಿಮಾ ಸಾಂಗ್ಸೇ ಬ್ಲಾಕ್ ಬಸ್ಟರ್ ಆಗ್ಬಿಟ್ಟಿದೆ. ನಾವು ಆ ಸಾಂಗ್ಸ್ ತಗೊಳಂಗಿಲ್ಲ, ಈ ಕಾಪಿ ರೈಟ್ ಆಕ್ಟ್ ಏನೇನೋ ಇರುತ್ತೆ. ನಾವು ಕನ್ನಡದಲ್ಲಿ ನಾವು ಫ್ರೆಶ್ ಸಾಂಗ್ ಮಾಡ್ಬೇಕು. ನಾನು ಅರ್ಜುನ್ ಕಂಪೋಸಿಂಗ್ ಕೂತಾಗೆಲ್ಲ, ಈ ವಯ್ಯ ಏನಯ್ಯ ಇಷ್ಟೊಂದೆಲ್ಲ ಹಿಂಗ್ ಮಾಡ್ಬಿಟ್ಟಿರ್ತಾನೆ, ನಾವ್ ಹಿಂಗ್ ಮಾಡೋದ್ ಬೇರೆ ಸಾಂಗು, ನಾವ್ ಹಿಂಗ್ ಮಾಡೋದ್ ಬೇರೆ song. Sir, used to scold you sir, sorry, but I ask you sorry, but used to scold sir, ಒಂದು ಇಳೆಯರಾಜ ಸರ್ ತರ ಒಂದು ಕಂಪೋಸಿಂಗ್ ಆಗ್ಬಿಡುತ್ತೆ, ನಾವ್ ಹಿಂಗ್ ಮಾಡೋದು. ಅಂಡ್ ರೈಟ್ ಮೇಡಮ್, అలాంటిది ఒక కంపోజింగ్ ఉంటుంది ಏನು ಅಂತಂದು. Then again we tried our best sir in Adhyaksha, and God was kind to us also. That film also did very good and that songs also did very good for us.